ಭಾಳ ದಪ್ಪು ಚರ್ಮ ಇಟ್ಕೊಂಡು ಸರ್ಕಾರ ಇದ್ದಾರೆ ಅವ್ರಿಗೆ ಅಂತಿಮವಾಗಿ ಐದು ವರ್ಷಗಳ ಕಾಲ ಜನ ನಮಗೆ ಮತ ನೀಡಿದ್ದಾರೆ ಮುಂದೆ ನಾವು ಬರ್ ಬರೋದಿಲ್ಲ ಅಂತಕ್ಕಂಥದ್ದು ಅವ್ರಿಗೂ ಮನಸ್ಸುಗಳಲ್ಲಿ ಗೊತ್ತಿದೆ ಮುಂದೆ ಜನ ಮತ್ತೆ ನೆಕ್ಸ್ಟು ಕಾಂಗ್ರೆಸ್ನ ಆಯ್ಕೆ ಮಾಡೋದಿಲ್ಲ ಅನ್ನೋದು ಗೊತ್ತಿದೆ ಐದು ವರ್ಷ ನಾವು ಎಷ್ಟು ಸ್ವೇಚ್ಛಾಚಾರವಾಗಿ ಈ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ಬೋದೋ ಆ ಮಟ್ಟಕ್ಕೆ ಇದ್ದಾರೆ ಈಗ ಸ್ವಾತಂತ್ರ್ಯ ಕಳೆದಾಗಿಂದ ಇಲ್ಲಿವರೆಗೂ ನಮ್ಮ ರಾಜ್ಯದ ಸಾಲದ ಮೊತ್ತ ಎಷ್ಟಿತ್ತು ಐದು ಲಕ್ಷ ಕೋಟಿ ಇತ್ತು ಎರಡೇ ವರ್ಷದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಏನು ಬಡ್ಜೆಟ್ನ ಮಂಡನೆ ಮಾಡ್ತಾರೆ ಎರಡೇ ವರ್ಷದಲ್ಲಿ ಹತ್ತತ್ರ ಎರಡು ಕಾಲು ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದಾರೆ ಒಬ್ಬೊಬ್ಬ ಕನ್ನಡಿಗನ ಮೇಲೆ ಹದಿನಾಲ್ಕು ಸಾವಿರದ ಏಳ್ನೂರು ರೂಪಾಯಿಯಷ್ಟು ಸಾಲದ ಹೊರೆ ಅವನ ತಲೆ ಮೇಲೆ ಬಿದ್ದಿದೆ ಭಾರ ಬಿದ್ದಿದೆ ಎರಡೇ ವರ್ಷದಲ್ಲಿ ಹೋಗಲಿ ಏನು ನೀವು ಸಾಲ ತೊಗೊಂಡಿರ್ತಕ್ಕಂಥದ್ದು ಈ ರಾಜ್ಯದ ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರನ ಅಭಿವೃದ್ಧಿಗೋಸ್ಕರನ ಯಾವ ದೃಷ್ಟಿಯಿಂದ ಸಾಲ ತಗೊಂಡಿದ್ದೀರಿ ನಿಮ್ಮ ಕಮಿಟ್ಮೆಂಟ್ಗಳೇನಿದೆ ಅದನ್ನು ಫುಲ್ಫಿಲ್ಮೆಂಟ್ ಮಾಡಲಿಕ್ಕೆ ಸಾಲನ ಸಾಲ ಕಟ್ಟಲಿಕ್ಕೆ ಸಾಲ ತಗೊಂಡಿರ್ತಕ್ಕಂಥದ್ದು ಭವಿಷ್ಯ ಇದೇ ಮೊದಲನೇ ಬಾರಿ ಅಂತ ನಾವು ಅನ್ಕೋತೀವಿ ಎಲ್ಲಿಂದ ಮಾಡ್ತಾರೆ ಸರ್ ಇವೆಲ್ಲ ಸುಮ್ಮನೆ ಚರ್ಚೆಗೆ ಸೀಮಿತವಾಗಿರ್ತಕ್ಕಂಥ ಟಾಪಿಕ್ ಅಷ್ಟೇ ಇವತ್ತು ಕೊಟ್ಟಿರತಕ್ಕಂಥ ಬಜೆಟ್ನಲ್ಲಿ ಎಷ್ಟರ ಮಟ್ಟಕ್ಕೆ ಫುಲ್ಫಿಲ್ಮೆಂಟ್ ಆಗ್ತದೆ ಮುಂದೆ ನೋಡಬೇಕು ಆಗುತ್ತೆ ಎಷ್ಟು ಪರ್ಸೆಂಟ್ ಆಗುತ್ತೆ ಸುಮ್ಮನೆ ನೀವು ಪೆನ್ನು ಪೇಪರ್ ತಗೊಂಡು ನೀವು ಅಂಕಿಅಂಶಗಳು ಬರೆದ್ಬಿಟ್ಟು ಈ ಇಲಾಖೆಗೆ ಎಷ್ಟಿಷ್ಟು ಕೊಡ್ತಾ ಇದೀವಿ ಅಂತ ಘೋಷಣೆಗಳು ಕೂಕೊಂಡು ಹೋಗ್ಬಿಟ್ರೆ ಅದರಿಂದ ಅಭಿವೃದ್ಧಿ ಕಾಣ್ತದ ಸಾರ್ ನೌಕರರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ ಗಂಗಾಧರ್ ಮೂರ್ತಿ ಅಣ್ಣ ಹೇಳಿದಂಗೆ ಸದನದಲ್ಲಿ ಬಿ ಜೆ ಪಿಯ ಒಬ್ಬರು ಶಾಸಕರು ಪ್ರಸ್ತಾವನೆ ಮಾಡಿರ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ ಸದನದ ಕೊನೆಯ ಹಂತದಲ್ಲಿ ಇದು ಎಲ್ಲರ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ ಅದು ನಾನು ಹೇಳದ್ನಲ್ಲಣ್ಣ ಮೊದಲೇದಾಗಿ ನಾನು ಮಾಧ್ಯಮಕ್ಕೆ ಧನ್ಯವಾದ ಹೇಳಬೇಕು ವಿಚಾರದಲ್ಲಿ ಯಾಕೆರೆ ಇಲ್ಲಿ ವಿರೋಧ ಪಕ್ಷಕ್ಕಿಂತ ಒಂದು ಹೆಜ್ಜೆ ಮುಂದೋಗಿ ಮಾಧ್ಯಮ ಇವತ್ತು ರಾಜ್ಯದ ಜನತೆಗೆ ಯಾವ ರೀತಿ ಇದರಲ್ಲಿ ಹಗರಣ ಆಗಿದೆ ಅಂತಕ್ಕಂಥದ್ದು ಪ್ರತಿಯೊಂದು ವಿಚಾರ ನಮಗೆ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು ನಾವು ನಿಮ್ಗೆ ಧನ್ಯವಾದ ಹೇಳ್ತೀವಿ ಅವರು ಈಗ ಗಾಂಧಿ ಕುಟುಂಬದ ಕುಡಿ ರಾಹುಲ್ ಗಾಂಧಿ ಅವರು ಮಾತೆತ್ತಿದ್ರೆ ಸದನದ ಒಳಗಡೆ ಸಂವಿಧಾನದ ರಕ್ಷಕರು ಕಾಂಗ್ರೆಸ್ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಿರ ಬರೆದಿರ್ತಕ್ಕಂಥ ಈ ಸಂವಿಧಾನದ ಪುಸ್ತಕವನ್ನು ಸುಮ್ಮನೆ ಕೈಯಲ್ಲಿ ಇಟ್ಕೊಂಡು ಗಂಟೆ ಅಳ್ಳಾಡ್ಸಿದ್ರೆ ಆಗಲಿಕ್ಕಿಲ್ಲ ದಯಮಾಡಿ ರಾಹುಲ್ ಗಾಂಧಿ ಅವ್ರ ಸಮೇತವಾಗಿ ಹೇಳ್ತಾ ಇದ್ದೀನಿ ಕಾಂಗ್ರೆಸ್ನ ಎಲ್ಲ ಮಹಾನ್ ನಾಯಕರುಗಳಿಗೆ ಆ ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ಪ್ರತಿಯೊಂದು ಅಂಶನೂ ಕೂಡ ತಿಳುವಳಿಕೆ ಮೂಡಿಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಯಾರಾದರೂ ಬುದ್ಧಿಜೀವಿಗಳ ಜೊತೆ ಕೂತ್ಕೊಂಡು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದರು ದೇಶದ ಪ್ರಧಾನಮಂತ್ರಿಗಳು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರಂತೆ ಬದಲಾವಣೆ ಮಾಡ್ತಾರಂತೆ ಬದಲಾವಣೆನೇ ಮಾಡ್ತಾರಂತೆ ಅಂತಕ್ಕಂಥ ಸುಳ್ಳು ಅಪಪ್ರಚಾರ ಮಾಡಿದರು ಆದರೆ ಇತ್ತೀಚೆಗೆ ನೀವೇ ಹೇಳ್ದಂಗೆ ಈ ರಾಜ್ಯದ ಏನು ಡಿ ಸಿ ಎಮ್ ಇದ್ದಾರೆ ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ಚಾನಲ್ನ ಇಂಟರ್ವ್ಯೂನಲ್ಲಿ ಕೂತ್ಕೊಂಡು ಆ ಒಂದು ತರ್ಟಿ ಸೆಕೆಂಡ್ಸ್ ಬೈಟ್ ಎಲ್ಲ ಕಡೆ ಓಡಾಡ್ತಾ ಇದೆ ಸಂವಿಧಾನ ಬದಲಾವಣೆ ಬಗ್ಗೆ ಅವರೇ ಮಾತನಾಡಿದ್ದಾರೆ ನಾವ್ಯಾರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದಲ್ಲಿದ್ದುಪಡಿ ಅಂತ ಹೇಳುಪಡಿ ಅಂತ ಹೇಳ ಬದಲಾವಣೆ ಅಂತಕ್ಕಂಥದ್ದು ಏನು ಬೇಕಾದ ಬದಲಾವಣೆ ಆಗ್ಬೋದು ಅಂತಕ್ಕಂಥದ್ದು ಅವ್ರದಾದಂಥ ನಿಲುವನ್ನು ಅವರು ವ್ಯಕ್ತಪಡಿಸಿದ್ದಾರೆ ಅವರು ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದು ರಾಜ್ಯದ ಜನತೆ ಮುಂದೆ ಇಟ್ಟಿದ್ದಾರೆ ಅವರು ಬಹುಶಃ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ನಟ್ಟು ಬೋಲ್ಟು ತಲೆಗೆ ನಾಲ್ಗೆಗೆ ಕನೆಕ್ಷನ್ ಇಲ್ಲದೆ ಅಳ್ಳಾಡ್ತಾ ಇದೆ ಅನ್ಸುತ್ತೆ ಸ್ವಪಕ್ಷದವ್ರ ಕೈಲಿ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ ಟೈಟ್ ಮಾಡಕ್ಕೆ ಇಲ್ಲಾಂದ್ರೆ ರಾಜ್ಯದ ರಾಜ್ಯ ಜನತೆ ಮುಂದೆ ತಗತಾರ ಸ್ಪಾನರ್ ಟೈಟ್ ಮಾಡೋಕೆ ನಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ